Hi friends, welcome to Malenadu Hudugi Kannada YouTube channel. ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ, ನಿನ್ನೆ ನಾನು ಸಾಗರದಿಂದ ಸೊರಬಕ್ಕೆ K S R T C bus ಹತ್ಕೊಂಡು ಬರ್ತಿದ್ವಿ. ಅನಿರೀಕ್ಷಿತವಾಗಿ ಒಬ್ಬ ಗಾಯಕರನ್ನು ನಾನು, ಅದ್ಭುತ ಗಾಯಕರನ್ನು ಪರಿಚಯ ಮಾಡಿಕೊಂಡೆ. ಅವ್ರು ಯಾರೂ ಅಲ್ಲ, K S R T C bus conductor ಆಗಿದ್ದರು. ಅವ್ರ ಹೆಸರು ಏಳುಮಲೈ ಅಂತ, ಸಾಗರದವರು. ಅವರು ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು ಅಂದರೆ ಸಂಗೀತ ಕಲ್ತಂಥವ್ರು ಹೇಳ್ದ ಹಾಗೆ ಇತ್ತು. ನಾವು ಅವ್ರನ್ನ ವಿಚಾರಿಸಿದ್ವಿ ಕೂಡ. ಅವ್ರು ಹೇಳಿದರು, ಇಲ್ಲ ನಾವು ಯಾವುದೇ ಸಂಗೀತನ ಕಲ್ತಿದ್ದಿಲ್ಲ, ಇಲ್ಲೇ ಹಾಡಿ ಕಲ್ತಿರೋದು ಅಂತ. ನಿಮಗೇನಾದರೂ ಅವ್ರು ಹಾಡು ಹೇಳಿರೋದು ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.
ಆ ಆ ಆ ಎಲ್ಲೆಲ್ಲೋ ಸಂಗೀತವೇ, ಎಲ್ಲೆಲ್ಲೋ ಸಂಗೀತವೇ, ಎಲ್ಲೆಲ್ಲೋ ಸೌಂದರ್ಯವೇ, ಎಲ್ಲೆಲ್ಲೋ ಸಂಗೀತವೇ, ಎಲ್ಲೆಲ್ಲೋ ಸೌಂದರ್ಯವೇ. ಕೇಳುವ ಕಿವಿಯಿರಲು ನೋಡುವ ಕಣ್ಣಿರಲು ಎಲ್ಲೆಲ್ಲೋ ಸಂಗೀತ. ನಿಸ ನಿಸರಿಗ ಸರಿಗ ಸರಿಗ ಮ ಪದ ನಿ ನಿ ಸದ ನಿ ದ ನಿ ಸ ನಿ ನಿ ಸರಿಗ ಮಗದ ನಿ ನಿ the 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 ಮ ಮ ಮ ಗ ಗ ಗ ಸ ಸ. ಎಲ್ಲೆಲ್ಲೋ ಸಂಗೀತವೇ. ಸಂಜೆಯು ಬಂದಾಗ ಆಗ ಸಂದ, ಆವುಷೆ ನಗುವಾಗ ಲೋಕವೇ ಚಂದ. ಸರಿಗ ಸರಿಗ ಮಮ the the ಮಾಮ ಪದ ಮ ಪದ ಗಮ ಪದ ನಿ ಮಾಮ ಪ ಪದ ದ ಪದ ನಿ ನಿ ಪದ ನಿ the the ನಿ ನಿ ಸ ನಿ ಸ ನಿ ದ ಸ ನಿ ದ ಸ ನಿ the the ಮಾಮ ಗ ಗ ಸ. ಸಂಜೆಯು ಬಂದಾಗ ಆಗ ಸಂದ, ಆವುಷೆ ನಗುವಾಗ ಲೋಕವೇ ಚಂದ. ಬಳುಕುವ ಲತೆಯಿಂದ ಅರಳಿದ ಹೂವಿಂದ ಆ ಸುಮ ಚೆಲ್ಲುವೆ ಪರಿಮಳದಿಂದ ಎಲ್ಲೆಲ್ಲೋ ಸಂಗೀತವೇ. ವರಾಹರೂಪಂ ದೈವವರೀಶಂ ವರಸ್ಮಿತವದನಂ ವಕ್ರದಂತದ ರಕ್ಷಾಕವಚಂ ಶಿವಸಂಭೂತ ಭುವಿ ಸಂಖ್ಯಾತ ಸಂಗೀತವ ಹಿಂದು ಕೊಡುವವ ನೀತ ಸಾವಿರ ದೈವದ ಮನ ಸಂಗೀತ ಹೇಳುತ್ತ ನಿಂದೆವು ಆರಾಧಿಸುವುದ. ಪ ಪ ಮಗರಿ ಸ ಪ ಗರಿ ಸ ಮಗರಿ ಸ ಗರಿ ಸ ರಿ ಸ ನಿ ಸ ರಿ ಗ ಮ ಪ ಪ ಮಗರಿ ಸ ಪ ಗರಿ ಸ ಮಗರಿ ಸ ಗರಿ ಸ ರಿ ಸ ರಿ ಸ ರಿ ಗ ಮ ಗ ಗ ಮ ಪ ದ ನಿ ದ ಪ ದ ನಿ ದ ನಿ ದ ರಿ ಸ ರಿ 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 ಗ ದ ನಿ ದ ಪ ದ ನಿ ದ ರಿ ಸ ನಿ ಸ ರಿ ಗ ಮ ಮ ಪ ನಿ ದ ಪ ಮ ಗ ಪ ದ ನಿ ದ ಪ ಪ ದ ನಿ ದ ಪ ಗ. ಸಖತ್ತಾಗಿರುತ್ತೆ.